ಹಾಯ್ ಮಾಡು. ಹಾಯ್. ಓನ್ ಬೇಕು. ಹ್ಞೂ ಉಫ್ ಮಾಡು ಚೂರು ಇದರಲ್ಲಿ, ಉಫ್ ಮಾಡಿಲ್ಲಿ ಬಬಲ್ಸ್ ಬರ್ಸು ನೋಡೋಣ ಹೆಂಗೆ ಅಂತ. ಇಲ್ಲಿ ಉಫ್ ಮಾಡ್ತಿಲ್ಲ ಮಾಡು. ಬಂತಾ ಬಬಲ್ಸ್? ಬಂತಾ? ತೋರಿಸಿ ಎಲ್ಲಿ ಅಂತ. ಹಾಂ, ಅಲ್ಲಿ ಹಾಯ್ ಮಾಡಿದ್ರು. ಹಾಯ್ ಹಾಯ್. ಅಲ್ಲಿ ಸರಿ, ಇವತ್ತು ನಿನಗೆ ಚೂಜಿ ಚುಚ್ಚುತ್ತಾರೆ. ಹಾಂ ಸರಿ, ಹಪ್ಳ ಸರಿ, ಹಪ್ಳ ತಿನ್ನಬಾರ್ದು ಬೆಳ ಬೆಳಗ್ಗೆ. ಆಮೇಲೆ ಆಮೇಲೆ ನಿಮ್ಗೆ ಹಪ್ಳ ಅಂದರೆ ಫೇವ್ರೇಟ್. ಹಪ್ಳ, ಬೋಟಿ, ಚಿತ್ರಾನ್ನ, ಇಲ್ಲ ಅವಲಕ್ಕಿ ಉಪ್ಪಿಟ್ಟಿದ್ದು.
ಇವತ್ತು ಚರಿಗೆ ವ್ಯಾಕ್ಸಿನೇಷನ್ ಇದೆ ಒನ್ ಆ್ಯಂಡ್ ಹಾಫ್ ಇಯರ್ದು. ಸೊ ಹೋಗಬೇಕಿತ್ತು. ಆಗ ತಿಂಡಿ ಮಾಡಿಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಈಗ ಹೊರಡ್ತಾ ಇದ್ದೀವಿ. ಚರಿಗೆ ತಿಂಡಿ ಅವನಿಗೆ ಏನು ಇಷ್ಟ ಅದೇ ಮಾಡಿ ತಿನ್ನಿಸ್ತಾ ಇದ್ದೀನಿ. ಮಖಾನ ಸೆರ್ಲಾಕಿದ್ದು. ಸೊ ಅವನಿಗೆ ಇದು ತುಂಬಾ ಇಷ್ಟ, ತಿಂತಾನೆ. ಅದಕ್ಕೋಸ್ಕರ ಇದನ್ನೇ ಮಾಡಿ ತಿನ್ನಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಷ್ಟ ಇಲ್ಲದೆ ಇರೋದು ತಿನ್ನಿಸಿದ್ರೆ ಅವನು ತಿನ್ನೋದಿಲ್ಲ. ಅವಲಕ್ಕಿ ಉಪ್ಪಿಟ್ಟು ತಿನ್ಸೋದಕ್ಕೆ ಟ್ರೈ ಮಾಡಿದೆ, ಬಟ್ ಎರಡು ತುತ್ತು ತಿನ್ನಿಸ್ದೆ, ಆಮೇಲೆ ತಿನ್ನಲಿಲ್ಲ. ಅದಕ್ಕೆ ಅವನಿಗೆ ಇದಿಷ್ಟ, ಅದಕ್ಕೆ ಇದನ್ನೇ ಮಾಡಿ ತಿನ್ನಿಸ್ತಾ ಇದ್ದೀನಿ. ಸೊ ಇವಾಗ ತಿಂಡಿ ಎಲ್ಲ ಆಯಿತು. ಇವಾಗ ಟೀ ಕುಡ್ಕೊಂಡು ಹೊರಡಬೇಕು ವ್ಯಾಕ್ಸಿನೇಷನ್ಗೆ. ಹತ್ತು ಗಂಟೆಗೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನಿಸ್ಕೊಂಡು ಅವನಿಗೆ ತಿಂಡಿ ತಿಂದು ಇವಾಗ ಟೀ ಕುಟ್ಕೊಂಡು ಹೊರಡ್ತಾ ಇದ್ದೀವಿ.
ಏನು ಮಾಡ್ತಾ ಇದೀಯ ಚರಿ? ಇದೆಲ್ಲ ಏನು? ಆ ಏನು ಮಾಡ್ತಾ ಇರೋದು ನೀನು? ಇದೆಲ್ಲ ಏನೆಲ್ಲ ಗಲೀಜು ಮಾಡಿರೋದು? ಇವತ್ತು ಇಂಜೆಕ್ಷನ್ ನಿನಗೆ ಚುಯ್ ಮಾಡ್ತಾರೆ ಗೊತ್ತಾ? ಹಾಂ. ಏ ಫೋನ್ ಮಾಡ್ತಾ ಇದ್ದೇನೆ. ಹಾಂ, ಏನು ಮೊನ್ನೆ ಅದು ಚೂಜಿ ಚುಚ್ಬಿಟ್ರ ಮೊನ್ನೆ? ಏನಮ್ಮ ಚೂಜಿ ಚುಚ್ಬಿಟ್ರ? ಆಯ್ತು, ಅಳ್ಬೇಡ ಬಪ್ಪ.
ಹಲೋ ಫ್ರೆಂಡ್ಸ್, ಇವತ್ತು ಪಾಪುಗೆ ಒನ್ ಆ್ಯಂಡ್ ಹಾಫ್ ಇಯರ್ದು ವ್ಯಾಕ್ಸಿನೇಷನ್ ಇತ್ತು. ಸೊ ಹೋಗಿ ಹಾಕ್ಸ್ಕೊಂಡು ಬಂದೆ.
ಸೊ ಅಳ್ತಾ ಇದ್ದ ಇಂಜೆಕ್ಷನ್ ಮಾಡಬೇಕಾದ್ರೆ ಸಖತ್ ಬೇಜಾರಾಗ್ತಾಯಿತ್ತು. ಮಕ್ಕಳಿಗೆ ಇಂಜೆಕ್ಷನ್ ಮಾಡಿಸೋದಂದರೆ ನಮಗೇನೆ ಬೇಜಾರಾಗುತ್ತೆ ಅಳೋದು ನೋಡಿಬಿಟ್ಟು. ಸೊ ಈಗ ಹಾಕ್ಸ್ಕೊಂಡು ಬಂದಿದ್ದೀನಿ, ಮಲಗಿದ್ದಾನೆ. ಒಂದು ಕಾಲು ಗಂಟೆ ಬಿಟ್ಟು ಫೀಡ್ ಮಾಡಿಸಿ ಅಂತ ಹೇಳಿದರು. ಕಾಲು ಗಂಟೆ ಬಿಟ್ಟು ಫೀಡ್ ಮಾಡಿಸಿ ಮಾಡಿಸ್ದೆ, ಮಲ್ಕೊಂಡಿದ್ದಾನೆ ಇವಾಗ. ರೆಗ್ಯುಲರ್ ಟೈಮ್ ಇದು ಒಂದು ಮಲ್ಕೊಳ್ಳೋದು. ಅವನು ಈ ಟೈಮಲ್ಲಿ ಮಲ್ಕೋತಾನೆ. ಮಾರ್ನಿಂಗ್ ಸಿಕ್ಸ್ಗೆ ಎದ್ದೇಳ್ತಾನೆ, ಇಷ್ಟೊತ್ತಲ್ಲಿ ಮಲ್ಕೋತಾನೆ. ಸೊ ಫೀವರ್ ಏನು ಬಂದಿಲ್ಲ, ಪೇಯ್ನ್ ಇನ್ನೂ ಏನೂ ಬಂದಿಲ್ಲ. ಇವಾಗ ಅವನು ಎದ್ಮೇಲೆ ನೋಡಬೇಕು, ಫೀವರ್ ಕಂಪಲ್ಸರಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಹೋದ ತಕ್ಷಣ ಸಿರಪ್ ಹಾಕಿ ಫೀವರ್ದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವನು ಎದ್ದ ತಕ್ಷಣ ಇವಾಗ ನಾನು ಫಸ್ಟು ಫೀವರ್ ಇದು ಫೀವರ್ದು ಸಿರಪ್ ಹಾಕಬೇಕು. ಸೊ ನಾನು ಮಾರ್ನಿಂಗ್ ಅವನಿಗೆ ಅಂದರೆ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ವಿ ಮನೇಲಿ, ಅದನ್ನೇ ತಿನ್ಸೋದಕ್ಕೆ ಟ್ರೈ ಮಾಡಿದೆ. ಒಂದೆರಡು ತುತ್ತು ತಿಂದ, ಆಮೇಲೆ ತಿನ್ನಲಿಲ್ಲ. ಹಾಗಾಗಿ ಅವ್ನಿಗೆ ಏನು ಇಷ್ಟನೋ ಅದನ್ನೇ ಮಾಡಿ ತಿನ್ನಿಸಿದ್ದೀನಿ ನಾನು ಮಾರ್ನಿಂಗ್. ಯಾಕಂದರೆ ಇವಾಗ ಏನಾದರೂ ಫೀವರ್ ಏನಾದರೂ ಬಂದರೆ ಅವನು ಊಟ ಅಂತೂ ಮಾಡೋದೇ ಇಲ್ಲ. ಸೊ ಮಕ್ಕಳಿಗೆ ಫೀವರ್ ಬಂದರೆ ಊಟ ಸೇರೋದಿಲ್ಲ, ನಮಗೆ ಸೇರೋದಿಲ್ಲ, ಇನ್ನು ಮಕ್ಳಿಗೆ ಸೇರ್ತಾ. ಸೊ ಹಾಗಾಗಿ ಅವ್ನಿಗೆ ಏನು ಇಷ್ಟನೋ ಅದನ್ನೇ ತಿನ್ನಿಸಿದ್ದೀನಿ. ಸೊ ಮಕ್ಕಳಿಗೆ ಅಂದರೆ ಫೀವರ್ ಏನಾದರೂ ಬಂದಾಗ ನಾವು ಫೋರ್ಸಾಗಿ ಏನೂ ತಿನ್ಸೋಕೆ ಹೋಗಬಾರ್ದು. ನಾವು ತಿನ್ಸೋದಕ್ಕೆ ಟ್ರೈ ಮಾಡಬೇಕು. ಅವ್ರಿಗೇನಾದರೂ ಇಷ್ಟ ಆಗಲಿಲ್ಲ ಅಂತ ಅಂದರೆ ಅವ್ರು ಎಷ್ಟು ತಿಂತಾರೋ ಒಂದು ತುತ್ತು ತಿನ್ಸಿದ್ರೂ ಕೂಡ ಸಾಕಾಗುತ್ತೆ. ತುಂಬ ಫೋರ್ಸ್ ಮಾಡಬಾರ್ದು, ವಾಮಿಟ್ ಎಲ್ಲ ಮಾಡ್ಕೊಬಿಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಏನು ಇಷ್ಟನೋ ಅದನ್ನೇ ಮಾಡಿ ತಿನ್ನಿಸ್ಬೇಕು. ಫೀಡ್ ಏನಾದರೂ ಮಾಡ್ತಾಯಿದ್ರೆ ಮಗುಗೆ ಅದೇ ಸಾಕಾಗುತ್ತೆ. ಸೊ ಹಾಗಾಗಿ ಒಂದು ತ್ರೀ ಡೇಸ್ ಅಂತೂ ಅವ್ನು ಕರೆಕ್ಟಾಗಿ ಊಟ ಮಾಡೋದೇ ಇಲ್ಲ ಜ್ವರ ಹೋಗೋವರೆಗೂ. ಸೊ ಹಾಗಾಗಿ ನಾನು ಮಾರ್ನಿಂಗ್ಗೆ ಅವ್ನಿಗೆ ಅವ್ನಿಗೇನು ಇಷ್ಟನೋ ತಿನ್ನಿಸಿದ್ದೀನಿ. ಸೊ ಇವಾಗ ಮಲಗಿದ್ದಾನೆ, ನೋಡಬೇಕು ಇವತ್ತು ಹೇಗೆ ಹೋಗುತ್ತೆ ದಿನ ಅಂತ ಹೇಳ್ಬಿಟ್ಟು. ಜ್ವರ ಅಂತೂ ಬಂದೇ ಬರುತ್ತೆ. ಜ್ವರ ಬಂದ್ರಂತೂ ಅವ್ನು ನನ್ನ ಬಿಟ್ಟು ಇನ್ನೆಲ್ಲೂ ಹೋಗೋದಿಲ್ಲ, ಎತ್ಕೊಂಡೇ ಇರಬೇಕು. ಎಲ್ಲೂ ಕೆಳಗಡೆನೂ ಇಳಿಯೋದಿಲ್ಲ. ಸೊ ಏನೂ ಆಟ ಆಡೋದಿಲ್ಲ. ತುಂಬ ಮುಖ ಎಲ್ಲ ಒಂಥರ ಸಪ್ಪಗಾಗ್ಬಿಟ್ಟಿರುತ್ತೆ. ಸೊ ನೋಡೋದಕ್ಕಾಗೋದಿಲ್ಲ. ಡೈಲಿ ಆ್ಯಕ್ಟಿವ್ ಆಗಿ ಓಡಾಡಿಕೊಂಡು ಮನೆ ಫುಲ್ಲು ಆಟ ಆಡ್ಕೊಂಡಿರ್ತಾರೆ ಮಕ್ಳುಗಳು. ಫೀವರ್ ಬಂದಾಗ ಸುಮ್ಮನೆ ಆಗ್ಬಿಡ್ತಾರೆ, ಅದನ್ನು ನೋಡೋದಕ್ಕೆ ಆಗೋದಿಲ್ಲ. ಸೊ ನೋಡೋಣ ಇವತ್ತಿನ ಹೇಗೆ ಹೋಗುತ್ತೆ ಅಂತ. ಸೊ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ. ಹಾಗೆ ಮಾರ್ನಿಂಗ್ ಅವನಿಗೆ ಎದ್ದ ತಕ್ಷಣವೇ ಬಿಸಿನೀರು ಕುಡಿಸಿ, ಅದಾದಮೇಲೆ ಹಾಲು ಕುಡಿಸಿ, ಅವ್ನು ಆಮೇಲೆ ಅವನಿಗೆ ತಿಂಡಿ ತಿನ್ನಿಸಿ, ಸ್ವಲ್ಪ ಹೊತ್ತು ಆದಮೇಲೆ ಅವನಿಗೆ ಸ್ನಾನ ಮಾಡಿಸಿ ಆಮೇಲೆ ಕರ್ಕೊಂಡು ಹೋಗಿದ್ದು ವ್ಯಾಕ್ಸಿನ್ ಹಾಕ್ಸೋದಕ್ಕೆ. ಯಾಕಂತ ಹೇಳಿದ್ರೆ ಫೀವರ್ ಬಂದರೆ ತಲೆ ಸ್ನಾನ ಮಾಡಿಸೋ ಹಾಗಿಲ್ಲ, ಹಾಗಾಗಿ ತಲೆ ಸ್ನಾನ ಮಾಡಿಸ್ಕೊಂಡು ಹೋಗಿದ್ದು. ಸೊ ಫೀವರ್ ಕಂಪ್ಲೀಟಾಗಿ ಹೋಗೋವರೆಗೂ ಎಣ್ಣೆನೂ ಹಾಕೋಗಿಲ್ಲ, ಹಾಗೆಯೇ ತಲೆ ಸ್ನಾನವೂ ಮಾಡಿಸೋ ಹಾಗಿಲ್ಲ. ಮೈಗೆ ಬೆಚ್ಚಗಿರೋ ನೀರಲ್ಲಿ ಮೈ ತೊಳಿಬೋದು ಅಷ್ಟೇ. ಸೊ ಹಾಗಾಗಿ ಸ್ನಾನ ಮಾಡಿಸ್ಕೊಂಡೆ ಕರ್ಕೊಂಡೋಗಿದ್ದು. ಆಲ್ಮೋಸ್ಟ್ ಎಲ್ಲರೂ ಅಷ್ಟೇ ವ್ಯಾಕ್ಸಿನ್ ಹಾಕ್ಸೋ ದಿನ ಸ್ನಾನ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಮಾಡಿಸ್ಕೊಂಡು ಮಕ್ಕಳಿಗೆ. ಯಾಕಂತ ಹೇಳಿದ್ರೆ ಫೀವರ್ ಇದ್ದಾಗ ತಲೆ ಸ್ನಾನ ಮಾಡಿಸ್ಬಾರ್ದಲ್ವ, ಅದಕ್ಕೋಸ್ಕರ. ಸೊ ಎರಡು ಇಂಜೆಕ್ಷನ್ ಕೊಟ್ಟಿದ್ದಾರೆ. ಸೊ ಕೈದೇನು ಪೇಯ್ನ್ ಬರಲ್ವಂತೆ, ಕಾಲ್ದು ಪೇಯ್ನ್ ಬರುತ್ತಂತೆ. ಸೊ ನೋಡೋಣ, ಮಲಗಿದ್ದಾನೆ ಇವಾಗ, ಎದ್ದ ಮೇಲೆ ನೋವು ನೋವಿಗೆ ಅಳ್ತಾನ ಏನು ಅಂತ.
ಹಲೋ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ವೆಡ್ನೆಸ್ಡೇ ಇದು ವ್ಲಾಗ್ ಮಾಡ್ತಾ ಇರೋದು. ಸೊ ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವ್ಲಾಗ್ನ, ಯಾಕಂದರೆ ಚರಿಗೆ ತುಂಬಾ ಪೇಯ್ನ್ ಇತ್ತು ಕಾಲು, ಅವನಿಗೆ ಕಾಲು ಕೆಳಗಡೆ ಇಡೋಕ್ಕೂ ಆಗ್ತಿರಲಿಲ್ಲ. ಸೊ ನಾನೇ ಎತ್ಕೊಂಡಿದ್ದೆ, ಹಾಗಾಗಿ ನಾನು ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಪಲಾವ್ ಮತ್ತು ಉದ್ದಿನವಡೆ ಮಾಡಿದರು. ಸೊ ಇವಾಗ ತಿಂಡಿ ತಿಂತಾಯಿದ್ದೀನಿ. ಚರಿ ತಿಂಡಿ ಬೇಡ ಬೇಡ ಅಂತ ಹಠ ಮಾಡ್ತಾಯಿದ್ದ.
ಸರಿ, ತಿಂಡಿ ಬೇಡವಾ? ತಿಂಡಿ ಬೇಡವಮ್ಮ? ಫ್ಯಾನ್ ಹಾಕ್ಬೇಕಾ? ಹಾಂ, ತಿಂಡಿ ಬೇಡವಾ ಚರಿ? ಚರೀಶ್ ಪಾಪ, ಚರಿ ತಿಂಡಿ ಬೇಡವಾ? ಹಾಂ ಮುದ್ದು
ತುಂಬಾ ಕಾಲು ನೋವಿತ್ತು ಅವನಿಗೆ, ತಿಂಡಿ ಬೇಡ ಅಂತ ಹೇಳ್ತಾ ಇದ್ದ. ನನಗೆ ಎತ್ಕೊಂಡ್ರೆ ಫುಲ್ ಸೆಕೆ ಆಗ್ತಾಯಿತ್ತು, ಅವನಿಗೂ ಕೂಡ ತುಂಬ ಸ್ವೆಟ್ ಆಗ್ತಾಯಿದ್ದ. ಹಾಗಾಗಿ ಜಾಸ್ತಿ ಎತ್ಕೋತಿರ್ಲಿಲ್ಲ, ಅವನ್ನ ಮಲಗಿಸಿದ್ದೆ, ಮಲ್ಕೊಂಡಿದ್ದ ಆರಾಮಾಗಿ. ಸೊ ತುಂಬಾ ಪೇಯ್ನ್ ಇತ್ತು ಅನಿಸುತ್ತೆ ಪಾಪ. ಹಾಲು ಕೊಟ್ಟೆ ಗ್ಲಾಸ್ಗೆ ಹಾಕ್ಕೊಂಡು, ಸೊ ಅವನು ಕುಡ್ಕೊಂಡ. ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಕೊಡ್ತಾಯಿದ್ದೆ, ಅವನು ಕುಡ್ಕೋತಾ ಇದ್ದ. ಸೊ ಅಟ್ಲೀಸ್ಟ್ ಹಾಲಾದರೂ ಕುಡಿದ್ನಲ್ಲ ಅಂತ ಸುಮ್ಮನಾದೆ. ಸೊ ಇವಾಗ ಅವನು ಮಲ್ಕೊಂಡಿದ್ದ. ಇವಾಗ ಬೆಣ್ಣೆ ಇತ್ತು, ಬೆಣ್ಣೆ ತುಪ್ಪ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ತುಪ್ಪಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅವ್ನು ಮಲಗಿದ್ನಲ್ಲ, ಹಾಗಾಗಿ ಈ ತುಪ್ಪನಾದರೂ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದು ಮಧ್ಯಾಹ್ನ ಮಾಡ್ತಾ ಇರೋ ಅಂಥದ್ದು ವೀಡಿಯೋ. ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದ, ಅವನಿಗೆ ಸ್ವಲ್ಪ ಪೇಯ್ನ್ ಕಡಿಮೆ ಆಗಿದೆ, ಇವಾಗ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾನೆ. ಸೊ ಸಡನ್ನಾಗಿ ಪೇಯ್ನ್ ಕಡಿಮೆ ಆಗಲ್ಲ, ಇರುತ್ತೆ, ಸ್ವಲ್ಪ ಬೆಟರ್ ಆಗಿದ್ದಾನೆ ಇವಾಗ. ಕಾಲು ನೋವು ಸ್ವಲ್ಪ ಕಡಿಮೆ ಆಗಿದೆ.
ನೋವ್ತಿಲ್ವಾ? ಇಲ್ವಾ? ಹಾಂ ಸರಿ, ಈ ಕಾಲ್ನ ವಾಸಿ ಐತಮ್ಮನೆ, ಎದ್ದು ನಿಂತ್ಕೋ. ಆ ಪಾಪು ಎದ್ದು ನಿಂತ್ಕೋತ. ಕುಚು ಕುಚು ಕುಚು, ಹಿಡ್ಕಮ್ಮ ಚೇರು, ಕೂಚು ಮನೆ ಕೂತ್ಕೊಳ್ಳಿ ಸರ್. ಪಾಪು ಕಾಲು ಹುಷಾರಾಗಿದೆ ಇವಾಗ.
ನೋಡಿ, ಕಾಲು ನೋವು ಅಂತ ಮಲ್ಕೊಂಡಿದ್ದ, ಸ್ವಲ್ಪ ಅದು ಕಡಿಮೆ ಆದ ತಕ್ಷಣ ಅವನ ಆಟ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾನೆ. ಪೊರಕೆ ತೊಗೊಂಡು ನಾನು ಕಸ ಗುಡಿಸ್ತೀನಿ ಅಂತ ಗುಡಿಸ್ತಾ ಇದ್ದಾನೆ. ಸೊ ಅವ್ನು ಮಲ್ಕೊಂಡಿದ್ದ. ಮಧ್ಯಾಹ್ನ ಸ್ವಲ್ಪ ಊಟ ಮಾಡ್ಕೊಳ್ಳೋಣ ಅವ್ನು ಮಲಗಿದಾಗಲೇ ಅಂತ ಹೇಳಿಬಿಟ್ಟು ಮುದ್ದೆ ಹಾಗೆ ತರಕಾರಿ ಸಾಂಬಾರು ಮಾಡಿದರು, ಹಾಗೆ ಬ್ರೊಕೊಲಿ ಫ್ರೈ ಮಾಡಿದರು. ಸೊ ನಾನು ಊಟ ಮಾಡ್ಕೊಳ್ಳೋಣ, ಆಮೇಲೆ ಅವ್ನು ಎದ್ದ ತಕ್ಷಣ ಊಟ ಮಾಡಿಸೋಣ ಅಂದ್ಬಿಟ್ಟು ನಾನು ಫಸ್ಟ್ ಇಲ್ಲಿ ಊಟ ಮಾಡ್ಕೋತಾ ಇದ್ದೀನಿ. ಸೊ ಅವನು ಎದ್ದ ತಕ್ಷಣ ಅವನಿಗೂ ಕೂಡ ಇದೆ ಬೇಳೆ ಸಾಂಬಾರಲ್ವ, ಬೇಳೆ ಸಾಂಬಾರನ್ನು ತಿನ್ನಿಸ್ತೇನೆ. ಸೊ ಇವಾಗ ಅವನು ಎದ್ದಿದ್ದಾನೆ, ಅನ್ನ ಮತ್ತು ತರಕಾರಿಗಳು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಂಬಾರು ಬಿಟ್ಕೊಂಡಿದ್ದೀನಿ. ಸೊ ತರಕಾರಿಗಳೆಲ್ಲನೂ ಹಾಕ್ಕೊಂಡು ಇವಾಗ ಸ್ಮ್ಯಾಶ್ ಮಾಡಿ, ಜಾಸ್ತಿ ಸ್ಮ್ಯಾಶ್ ಮಾಡೋದಕ್ಕೆ ಹೋಗೋದಿಲ್ಲ, ಸ್ವಲ್ಪ ಸ್ಮ್ಯಾಶ್ ಮಾಡಿ ಅವನಿಗೆ ತಿನ್ನಿಸ್ತೀನಿ. ಸ್ವಲ್ಪ ಊಟ ಮಾಡಿಕೊಂಡ ಅದಾದಮೇಲೆ ಲ್ಯಾಪ್ಟಾಪಲ್ಲಿ ಸಾಂಗ್ ಕೊಟ್ಟಿದ್ದೆ ಧರಣಿ ಮಂಡಲ ಮಧ್ಯದೊಳಗೆ, ನೋಡ್ಕೊಂಡು ಕೂತಿದ್ದ.
ಸೊ ಅವನಿಗೆ ಹಸುಗಳು ಪ್ರಾಣಿಗಳಂದರೆ ತುಂಬಾ ಇಷ್ಟ. ಅವನು ಊಟ ಮಾಡಬೇಕಾದ್ರೂ ಅಷ್ಟೇ ಪ್ರಾಣಿ ನಾಯಿ ಅಥವಾ ಹಸುನ ನೋಡಿದ್ರೆ ತಿನ್ಕೋತಾನೆ. ಸೊ ಇಲ್ಲಿ ಲ್ಯಾಪ್ಟಾಪಲ್ಲಿ ಸಾಂಗ್ ಹಾಕ್ಕೊಟ್ಟಿದ್ನಲ್ಲ, ನೋಡ್ಕೊಂಡು ಕೂತ್ಕೊಂಡಿದ್ದ.
ಅಂಬ ಬಾ ಬಾ ಅನ್ನು. ಹಾಂ, ಬರಲ್ಲ, ಬರಲ್ವಾ ಅದು? ಕರಿ ಫಸ್ಟು ಒಂದ್ಸಲ ಬಾ ಅಂತ ಕರಿ. ಸರಿ ಕರಿ ಮನೆ.
ಇವತ್ತು ರಾಮನವಮಿ ಇತ್ತಲ್ಲ, ಹಾಗಾಗಿ ಊರೊಳಗಡೆ ದೇವ್ರದ್ದು ಮೆರವಣಿಗೆ ಹೋಗುತ್ತೆ. ಹಾಗಾಗಿ ನಾವು ಪೂಜೆ ಮಾಡಿಸ್ತೀವಿ. ಪೂಜೆ ಸಾಮಾನೆಲ್ಲನೂ ರೆಡಿ ಮಾಡಿದ್ದೀನಿ. ಹಾಗೆಯೇ ಚರಿಗೆ ಆ್ಯಪಲ್ ಜ್ಯೂಸ್ ಕುಡ್ಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೀನಿ. ಇವಾಗ ಅವನಿಗೆ ಕುಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಆಟ ಆಡಿಸ್ತಾ ಇದ್ದೀನಿ. ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇದ್ದ. ಸ್ವಲ್ಪ ಕಾಲು ಪೇನ್ ಕಡಿಮೆ ಆಗಿದೆ. ಬಗ್ಬೇಕಾದ್ರೆ ಸ್ವಲ್ಪ ನೋವಾಗುತ್ತೆ, ಅದು ಬಿಟ್ಟರೆ ಸ್ವಲ್ಪ ಕಡಿಮೆ ಆಗಿದೆ. ಸೊ ಬಾಲಲ್ಲಿ ಅವನು ಆಟ ಆಡ್ಕೊಂಡಿದ್ದಾನೆ.
ಸರಿ.
ಹಾಗೆ ಇವತ್ತು ರಾಮನವಮಿ ಇರೋದ್ರಿಂದ ಪಾನಕ ಮತ್ತು ಮಜ್ಜಿಗೆ ಮತ್ತು ಹೆಸ್ರುಬೇಳೆ ಮಾಡಿದ್ವಿ. ಸೊ ಇವತ್ತು ಸ್ಪೆಷಲ್ ಅಲ್ವಾ ಇದೇನೆ, ಪಾನಕ, ಮಜ್ಜಿಗೆ ಮತ್ತು ಹೆಸ್ರುಬೇಳೆ. ಸೊ ಹೆಸ್ರುಬೇಳೆ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆ ಹಿಂದೆಯೇ ರಾಮ ಮಂದಿರ ಇದೆ. ಸೊ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ.
ಹಲೋ ಫ್ರೆಂಡ್ಸ್, ಪಾಪುಗೆ ಒನ್ ಆ್ಯಂಡ್ ಹಾಫ್ ಇಯರ್ದು ವ್ಯಾಕ್ಸಿನ್ ಹಾಕ್ಸಿದ್ನಲ್ಲ, ಸೊ ವ್ಯಾಕ್ಸಿನ್ ಹಾಕ್ಸ್ಕೊಂಡು ಬಂದಮೇಲೆ ಸ್ವಲ್ಪ ಫೀಡ್ ಮಾಡಿಸಿ ಅದಾದಮೇಲೆ ಸ್ವಲ್ಪ ತಿನ್ನಿಸ್ದೆ ಅವನಿಗೆ ಊಟನ, ಸ್ವಲ್ಪ ತಿಂದ. ಅದಾದಮೇಲೆ ನಾನು ಅವನಿಗೆ ಫೀವರ್ದು ಸಿರಪ್ ಹಾಕಿದೆ. ಸೊ ಅದಾದಮೇಲೆ ಮಧ್ಯಾಹ್ನ ಅವನೇನು ಊಟ ಮಾಡಲಿಲ್ಲ, ನಾನೇನು ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ನೈಟು ಸ್ವಲ್ಪ ಸಜ್ಜಿಗೆ ತಿಂದ, ಅವ್ನಿಗಿಷ್ಟ ಅಂದ್ಬಿಟ್ಟು ಸಜ್ಜಿಗೆ ಮಾಡ್ತಾ ಇದ್ದೆ, ತಿಂದ. ಅದಾದಮೇಲೆ ಸಿರಪ್ ಹಾಕ್ಬಿಟ್ಟು ಮಲಗಿಸ್ದೆ. ಸೊ ಮೈ ಸ್ವಲ್ಪ ಬೆಚ್ಚಗಿತ್ತು, ತುಂಬ ಏನು ಫೀವರ್ ಬಂದಿರಲಿಲ್ಲ. ಮಿಡ್ ನೈಟ್ ಏನು ಫೀವರ್ ಬರಲಿಲ್ಲ ಅವನಿಗೆ. ಸೊ ನಾನು ಅಂದ್ಕೊಂಡಿದ್ದೆ ಮಿಡ್ ನೈಟೆಲ್ಲ ಫೀವರ್ ಬಂದುಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ, ತ್ರೀ ಡೇಸ್ ಫೀವರ್ ಬಿಡೋದೇ ಇಲ್ಲ ಅಂತ ಎಲ್ಲ ಅಂದ್ಕೊಬಿಟ್ಟಿದ್ದೆ. ಸೊ ಆ ಥರ ಏನೂ ಆಗಲಿಲ್ಲ. ಸೊ ಅಂದರೆ ಸ್ವಲ್ಪ ಕಾಲು ಪೇಯ್ನ್ ಇತ್ತಷ್ಟೇ, ಲೆಫ್ಟ್ ಲೆಗ್ ಮತ್ತು ರೈಟ್ ಹ್ಯಾಂಡಿಗೆ ಕೊಟ್ಟಿದ್ದು ಇಂಜೆಕ್ಷನ್ನ. ಸೊ ಕೈ ಚೆನ್ನಾಗಿ ಆಡಿಸ್ತಾ ಇದ್ದ, ಕಾಲಂತೂ ಒಂದು ಸ್ವಲ್ಪನೂ ಮೂವ್ ಮಾಡೋಕ್ಕಾಗ್ತಿರಲಿಲ್ಲ ಅವನಿಗೆ. ಸೊ ಕೆಳಗಡೆನೇ ಇಳಿತಾ ಇರಲಿಲ್ಲ, ನಾನೇ ಎತ್ಕೋಬೇಕಿತ್ತು. ನಾನೇನು ಮಾಡ್ತಾಯಿದ್ದೆ, ಇವಾಗ ಬಿಸಿಲು ಬೇರೆ ಜಾಸ್ತಿ, ಮಕ್ಕಳನ್ನ ಎತ್ಕೊಳ್ಳೋದಕ್ಕಾಗೋದಿಲ್ಲ, ನಮಗೂ ಸೆಕೆ ಆಗುತ್ತೆ, ಮಗುಗೂ ಸೆಕೆ ಆಗುತ್ತೆ. ಸೊ ಸ್ವಲ್ಪ ಹೊತ್ತು ಎತ್ಕೋತಾ ಇದ್ದೆ, ಆಮೇಲೆ ಬೆಡ್ ಮೇಲೆ ಮಲಗಿಸ್ಬಿಟ್ಟು ಆಟ ಆಡಿಸ್ತಾ ಇದ್ದೆ. ಸೊ ಹೀಗಾಯಿತು. ಅದಾದಮೇಲೆ ನೆಕ್ಸ್ಟು ಡೇ ಮಾರ್ನಿಂಗ್ ಎದ್ದ, ಸೇಮ್ ರೊಟೀನ್ ಅವನದು ಹೇಗೆ ಸ್ಟಾರ್ಟ್ ಆಗುತ್ತೆ ಹಾಗೆ ಸ್ಟಾರ್ಟ್ ಆಯಿತು. ಬಿಸಿನೀರು ಕುಡಿಸ್ದೆ, ಸ್ವಲ್ಪ ಕುಡ್ದ. ಆಮೇಲೆ
ಹಾಲು ಕೊಟ್ಟೆ, ಸ್ವಲ್ಪ ಹಾಗೆ ಹೀಗೆ ಮಾಡ್ಕೊಂಡು ಕುಡಿಸ್ದೆ, ಕುಡ್ದ. ಅದಾದಮೇಲೆ ಅವ್ನು ತಿಂಡಿ ತಿನ್ನಲಿಲ್ಲ, ಒಂದೆರಡು ತುತ್ತು ತಿಂದ. ಅದಾದಮೇಲೆ ನಾನು ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ, ವಾಮಿಟ್ ಮಾಡ್ಕೊಬಿಡ್ತಾನೆ. ತಿಂದು ಜಾಸ್ತಿ ಫೋರ್ಸ್ ಮಾಡಿದ್ರೆ ತಿಂದಿದ್ದು ವಾಮಿಟ್ ಮಾಡ್ಕೊಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಫೋರ್ಸ್ ಮಾಡಲಿಲ್ಲ. ಅದಾದಮೇಲೆ ಸಿರಪ್ ಹಾಕಿದೆ. ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ. ಮಧ್ಯಾಹ್ನ ಎದ್ದ. ಆಮೇಲೆ ಎದ್ದ ಮೇಲೆ ಸ್ವಲ್ಪ ಅವನೇ ನಿಂತ್ಕೊಳ್ಳೋಕೆ ಟ್ರೈ ಮಾಡ್ದ. ತುಂಬ ಪೇಯ್ನ್ ಆಗುತ್ತೆ ಕಾಲಂತೂ, ಅವನೇ ನಿಂತ್ಕೊಳ್ಳೋಕೆ ಟ್ರೈ ಮಾಡ್ದ. ಸ್ವಲ್ಪ ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ದ. ಅದಾದಮೇಲೆ ಮಧ್ಯಾಹ್ನ ಬೇಳೆ ಸಾಂಬಾರು ಮಾಡಿದರು, ಸೊ ಅದನ್ನೇ ತಿನ್ನಿಸ್ದೆ, ತಿಂದ. ಹಾಗೆ ಸ್ವಲ್ಪ ಸ್ವಲ್ಪ ಆಮೇಲೆ ಸಂಜೆ ಸ್ವಲ್ಪ ಏನು ಫ್ರೂಟ್ಸ್ ತಿನ್ನಿಸ್ದೆ, ತಿಂದ. ಅದಾದಮೇಲೆ ಕಾಲಂತೂ ಇವಾಗ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಹೆಜ್ಜೆ ಹಾಕ್ತಾ ಇದ್ದಾನೆ, ಇನ್ನೂ ನೋವಿದೆ. ಸೊ ಇವಾಗ ಮಲ್ಕೊಂಡಿದ್ದಾನೆ. ಒಂದು ತ್ರೀ ಫೋರ್ ಡೇಸ್ ಪೇಯ್ನ್ ಅಂತೂ ಇದ್ದೇ ಇರುತ್ತೆ ಇದ್ದೇ ಇರುತ್ತೆ ಅನಿಸುತ್ತೆ. ಬಟ್ ಫೀವರ್ ಏನು ತುಂಬ ಏನು ಬರೋಕ್ಕೋಗಿಲ್ಲ. ಕೆಲವೊಬ್ರು ಹೆದ್ರುಕೋತಾರೆ ಒನ್ ಆ್ಯಂಡ್ ಹಾಫ್ ಇಯರ್ದು ತುಂಬ ಜ್ವರ ಬರುತ್ತಂತೆ ಹಾಗೆ ಹೀಗೆ ಅಂತ. ಆ ಥರ ಏನೂ ಇಲ್ಲ. ಫೀವರ್ ಸ್ವಲ್ಪ ಬರುತ್ತೆ, ಮೈ ಬೆಚ್ಚಗಿರುತ್ತೆ. ಫೀವರ್ದು ಸಿರಪ್ ಹಾಕಿ ಅದಾದಮೇಲೆ ಪೇಯ್ನ್ ಇರೋ ಜಾಗಕ್ಕೆ ಒದ್ದೆ ಬಟ್ಟೆ ಮಾಡಿ ಹಾಕಿ ಅಷ್ಟೇ. ಸೊ ಇದಿಷ್ಟು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.